ನಮಸ್ಕಾರ, ಮಿರರ್ ಕನ್ನಡಕ್ಕೆ ಸ್ವಾಗತ. ನಾನು darshan aradhya. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಗೇಮ್ ಚೇಂಜರ್, ಸಂವಿಧಾನವನ್ನು ಉಳಿಸ್ಲಿಕ್ಕೆ ಅಂತಾನೆ ಬಂದಿರುವಂಥ ಮಹಾಮಾನವತಾವಾದಿ ಅಂತ ಕೆಲವರು ಹೇಳುವ ವ್ಯಕ್ತಿ ಈ Dhruv Rathee. Dhruv Rathee ಅಥವಾ Dhruv Rathee ಅಂತಾನೂ ಕೂಡ ಈ ಮನುಷ್ಯನನ್ನು ಕರೀತಾರೆ. ವಯಸ್ಸು ಕೇವಲ ಇಪ್ಪತ್ತೊಂಬತ್ತು ವರ್ಷ, ಹುಟ್ಟಿದ್ದು ಹರಿಯಾಣದಲ್ಲಿ, ಈಗ ಇರೋದು ಜರ್ಮನಿಯಲ್ಲಿ. ಈ ಮನುಷ್ಯ ಮಾಡಿದಂತಹ ವಿಡಿಯೋಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ Narendra Modi, ಅಮಿತ್ ಶಾರಂತಹ ಘಟಾನುಘಟಿಗಳನ್ನೇ ಗಡಗಡ ನಡುಗಿಸಿತ್ತು. ಹಾಗಾದ್ರೆ ಈ Dhruv Ratheeಯ ಹಿನ್ನೆಲೆ ಏನು? ಅಮಿತ್ ಶಾರನ್ನ, Narendra Modi ಅವರನ್ನ ಎದುರು ಹಾಕಿಕೊಳ್ಳೋದು, ಅದು ಕೂಡ ಒಬ್ಬ ಇಂಡಿಯನ್ ಆಗಿ ಇವರನ್ನ, ಅಂದ್ರೆ ಇಂಡಿಯನ್ಸ್ ಗವರ್ನಮೆಂಟ್ ಅನ್ನ, ಸರ್ಕಾರವನ್ನ, ಭಾರತ ಸರ್ಕಾರವನ್ನ ಎದುರು ಹಾಕಿಕೊಂಡು ಸುಮಾರು ಹತ್ತು ವರ್ಷಗಳ ಕಾಲ ಯೂಟ್ಯೂಬ್ನಲ್ಲಿ ಇಷ್ಟೊಂದು ದೊಡ್ಡ ಸಾಧನೆ ಮಾಡಿರುವಂಥ Dhruv Rathee ಯಾರು ಅನ್ನುವಂಥ ವಿಷಯವನ್ನು ಕುರಿತು ಒಂದಷ್ಟು ರಿಸರ್ಚ್ ಅನ್ನ ಮಾಡಿದ್ವಿ. ಇದ್ರ ಬಗ್ಗೆ ಸಾಕಷ್ಟು ಜನ ಇದುವರೆಗೂ ಮಾತನಾಡಿದ್ದಾರೆ. ಇಲ್ಲಿ ಎರಡು ವಾದಗಳಿದೆ. ಒಂದು, Dhruv Ratheeಗೆ ಅಂತಾರಾಷ್ಟ್ರೀಯ ಮಟ್ಟದ ಕುಖ್ಯಾತ ಡಾನ್ ಆಗಿರುವಂತಹ ದಾವೂದ್ ಇಬ್ರಾಹಿಂ ಅವರ ಸಂಪರ್ಕ ಇದೆ. ದಾವೂದ್ ಇಬ್ರಾಹಿಂನ ನೆರಳಿನಲ್ಲಿಯೇ Dhruv Rathee ಬದುಕ್ತಾ ಇರೋದು, ಮತ್ತೆ ಭಾರತ ಸರ್ಕಾರದ ವಿರುದ್ಧ Dhruv Ratheeಯನ್ನ ಎತ್ತಿ ಕಟ್ಟಿರೋದು ಇದೇ ದಾವೂದ್ ಇಬ್ರಾಹಿಂ ಅನ್ನುವಂಥ ಮಾತು ಕೂಡ ಇದೆ. ಜೊತೆಗೆ Dhruv Rathee ಇಂಡಿಯನ್ನೇ ಅಲ್ಲ, Dhruv Rathee ಪಾಕಿಸ್ತಾನದ ಮೂಲದವನು ಅನ್ನುವಂತಹ ಒಂದು ವಾದವೂ ಕೂಡ ಇದೆ. ಹಾಗಾದ್ರೆ Dhruv Rathee ನಿಜವಾಗ್ಲೂ ಯಾರು? ಇದ್ರ ಬಗ್ಗೆ Dhruv Rathee ಏನಂತ ಹೇಳ್ತಾನೆ? ಜೊತೆಗೆ ಇಂಡಿಯಾದಲ್ಲಿ Dhruv Ratheeಗೆ ಸಂಬಂಧಪಟ್ಟಂತಹ ಯಾವುದಾದ್ರೂ ದಾಖಲೆಗಳು ಇದೆಯಾ? ಮತ್ತೆ Dhruv Ratheeಯ ಬದುಕು ಈಗ ಹೇಗಿದೆ, ಆತ ಯಾಕೆ ಬಿಜೆಪಿಯ ಹಿಂದೆ ಬಿದ್ದಿದ್ದಾನೆ ಅನ್ನುವಂತ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ನಾನು ನಿಮ್ಮ ಮುಂದೆ ಇಡ್ತೀನಿ. ಎರಡ್ ಸಾವಿರದ ಹದಿಮೂರರಲ್ಲಿ, ಅಂದ್ರೆ ಇಲ್ಲಿಗೆ ಸರಿಯಾಗಿ ಹತ್ತು ಹನ್ನೊಂದು ವರ್ಷಗಳ ಹಿಂದೆ Dhruv Rathee ಒಂದು ಯೂಟ್ಯೂಬ್ ಚಾನಲ್ ಅನ್ನ ಓಪನ್ ಮಾಡ್ತಾನೆ. ಜೊತೆಗೆ ಅದೇ ಸಮಯಕ್ಕೆ Dhruv Rathee ಏನು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾನೆ ಅಂದ್ರೆ ವ್ಲಾಗ್ ಅನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಯಾವುದೋ ಒಂದು ಎಲ್ಲೋ ಸ್ವಿಮ್ಮಿಂಗ್ ಪೂಲಲ್ಲಿ ನಾನು ಈಜೋಡ್ಕೊಂಡು ಬಂದೆ, ಇನ್ನೆಲ್ಲೋ ಓಡಾಡ್ಕೊಂಡು ಬಂದೆ ಅನ್ನುವಂಥ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತಾನೆ. ಯಾವತ್ತೋ ಒಂದು ದಿನ ಪಾಲಿಟಿಕ್ಸ್ ಬಗ್ಗೆ ಇಂಟ್ರೆಸ್ಟ್ ಬಂದು ಪೊಲಿಟಿಕಲ್ ವಿಡಿಯೋವನ್ನ ಮಾಡಿ ಅಪ್ಲೋಡ್ ಮಾಡ್ತಾನೆ. ಅದು ಬಹಳಷ್ಟು ವ್ಯೂಸ್ ಅನ್ನ ಪಡ್ಕೊಳ್ಳುತ್ತೆ. ಅದು ಎಲ್ಲಿ ಅಂದ್ರೆ ನಮ್ಮ ಇಂಡಿಯಾದಲ್ಲಿ. ಇಂಡಿಯಾದಲ್ಲಿ ಆ ಪೊಲಿಟಿಕಲ್ ಒಂದು ಅಂದ್ರೆ ಇಂಡಿಯನ್ ಪೊಲಿಟಿಕಲ್ ಸಿಚುಯೇಷನ್ ಬಗ್ಗೆನೇ ಮಾತಾಡಿದ್ದು, ಹಾಗಾಗಿ ಅದು ಇಂಡಿಯಾದಲ್ಲಿ ವ್ಯೂಸ್ ಆಗುತ್ತೆ. ಇದು ಮುಂದೆ Dhruv Ratheeಯನ್ನ ಎಲ್ಲಿ ಕರ್ಕೊಂಡೋಗಿ ನಿಲ್ಸುತ್ತೆ ಅಂದ್ರೆ ಭಾರತದ ರಾಜಕೀಯವನ್ನ ಅನಲೈಸ್ ಮಾಡ್ತಾ, ಭಾರತದ ರಾಜಕೀಯದ ಬಗ್ಗೆ, ಭಾರತದಲ್ಲಿ ಆಗುವಂತಹ ಗಲಭೆಗಳ ಬಗ್ಗೆ, ಭಾರತದ ಸದ್ಯದ ಸಾಮಾಜಿಕ ಪರಿಸ್ಥಿತಿಯ ಬಗ್ಗೆ ಆತ ವಿಡಿಯೋಗಳನ್ನ ಮಾಡ್ತಾ ಹೋಗ್ತಾನೆ. ಅದು ಹೋಗಿ ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗ್ತಾ ಹೋಗುತ್ತೆ. ಬರ್ತಾ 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 Dhruv Rathee ಯಾವ ಮಟ್ಟಕ್ಕೆ ಆಗ್ತಾರೆ ಅಂದ್ರೆ ಈಗ ಇನ್ನೇನು ಕೆಲವೇ ದಿನಗಳಲ್ಲಿ Narendra Modi ಅವರ ಫಾಲೋವರ್ಸ್ನು ಕೂಡ ಬೀಟ್ ಮಾಡುವ ಮಟ್ಟಕ್ಕೆ Dhruv Rathee ಬೆಳೆದು ನಿಂತಿದ್ದಾನೆ. Dhruv Ratheeಯ ಒಟ್ಟಾರೆಯಾಗಿ ಆತನ ಒಂದಷ್ಟು ಚಾನಲ್ಗಳಿದೆ. ಎಲ್ಲ ಚಾನಲ್ಗಳಿಗಿಂತ ಎಲ್ಲ ಚಾನಲ್ಲು ಸೇರಿ ಆ ಮನುಷ್ಯನಿಗೆ ಇರುವಂಥ ಸಬ್ಸ್ಕ್ರೈಬರ್ಸ್ ಎಷ್ಟು ಅಂತ ನೋಡಿದ್ರೆ ಇಪ್ಪತ್ತೈದು ಮಿಲಿಯನ್, ಟ್ವೆಂಟಿ ಫೈವ್ ಮಿಲಿಯನ್ ಅಂದ್ರೆ ಎರಡೂವರೆ ಕೋಟಿಯಷ್ಟು ಜನ ಆತನಿಗೆ ಫಾಲೋವರ್ಸ್ ಇದ್ದಾರೆ, ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆತ ಒಂದು ವಿಡಿಯೋ ಮಾಡಿ ಹಾಕಿದ್ರೆ ಅದು ಕೋಟಿ ಕೋಟಿ ವೀಕ್ಷಣೆಗಳನ್ನ ಪಡೆದುಕೊಳ್ಳುತ್ತೆ, ಕೋಟಿ ಕೋಟಿ ಜನ ಅದನ್ನ ನೋಡ್ತಾರೆ. ಹಾಗಾದ್ರೆ ಈಗ ಬರ್ತಾ ಬರ್ತಾ Dhruv Rathee ಏನ್ ಮಾಡ್ಲಿಕ್ಕೆ ಆರಂಭ ಮಾಡ್ದ ಅಂದ್ರೆ, ನಿಧಾನವಾಗಿ Narendra Modi ವಿರುದ್ಧ, Narendra Modi, ಅಮಿತ್ ಶಾ ಅವರು, ಜೊತೆಗೆ ಭಾರತ ಸರ್ಕಾರ, ಬಿಜೆಪಿ ನೇತೃತ್ವದ ಭಾರತ ಸರ್ಕಾರ ಮಾಡಿದಂಥ ಕೆಲಸಗಳ ವಿರುದ್ಧವಾಗಿ ಒಂದೊಂದನ್ನೇ ಒಂದೊಂದನ್ನೇ ವಿಡಿಯೋ ಮಾಡ್ತಾ ಹೋಗ್ತಾನೆ. ಆತ ಮಾಡಿದಂಥ ರಿಸರ್ಚ್ಗಳು ನಿಜಕ್ಕೂ ಕೂಡ ಎಲ್ಲರನ್ನು ದಂಗ್ ಬಡಿಸುವಂಥದ್ದು. ಅಂದ್ರೆ ಎಲ್ಲಿಂದ ಹುಡುಕದ್ನಪ್ಪ ಈ ಫ್ಯಾಕ್ಟ್ಸ್ಗಳನ್ನ ಅಂತ ಆತನೇ ಹೇಳಿಕೊಳ್ಳುವಂತೆ ಎಲ್ಲ ರಿಸರ್ಚ್ಗಳು ಕೂಡ ಸರ್ಕಾರಿ ವೆಬ್ಸೈಟ್ಗಳು, ಅಂದ್ರೆ ಆತ ಈಗ ಬದುಕಿರೋದು, ಅಂದ್ರೆ ಆತ ವಾಸ ಮಾಡ್ತಾ ಇರೋದು ಜರ್ಮನಿಯಲ್ಲಿ, ಭಾರತದಲ್ಲ. ಎಲ್ಲಿಯೂ ಕೂಡ ಭಾರತದ ಯಾವ ಪತ್ರಕರ್ತರು ಹೋಗುವಂತೆ ಫೈಲ್ ಇಟ್ಕೊಂಡು ಎಲ್ಲೋ ಯಾವುದೋ ಆಫೀಸಿಗೆ ಹೋಗಿನೋ ಅಥವಾ ಯಾವುದೋ ಅಧಿಕಾರಿಗಳಿಂದ ಯಾವುದೋ ಉನ್ನತ ಮೂಲಗಳಿಂದ ತಂದಿರುವ ಮಾಹಿತಿಗಳಲ್ಲ. ಆತ ಕೇವಲ ಇಂಟರ್ನೆಟ್ನಿಂದ ಪಡ್ಕೊಂಡಿರುವಂತಹ ಮಾಹಿತಿಗಳನ್ನ ಇಟ್ಕೊಂಡು ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದು ಕೋಟ್ಯಾಂತರ ವೀಕ್ಷಣೆಗಳನ್ನು ಪಡ್ಕೊಳ್ಳುತ್ತೆ. ಎಷ್ಟರ ಮಟ್ಟಿಗೆ ಮಾತಾಡ್ತಾನೆ ಅಂತಂದ್ರೆ, Narendra Modi ಒಬ್ಬ ಡಿಕ್ಟೇಟರ್ ಅಂತ ನೇರವಾಗಿ ಹೇಳ್ತಾನೆ. ಜೊತೆಗೆ ಭಾರತದಲ್ಲಿ ಸರ್ಕಾರ ಮಾಡಿದಂತಹ ಕೆಲಸಗಳನ್ನು ಎಲ್ಲದನ್ನು, ಅಂದ್ರೆ ಈಗ ಒಂದು ಯಾವುದೋ ಒಂದು ಸ್ಟ್ಯಾಚ್ಯೂ ಮಾಡಿದ್ರು ಆ ಸ್ಟ್ಯಾಚ್ಯೂ ಬಗ್ಗೆ ಮಾತಾಡ್ತಾನೆ. ಒಟ್ಟಾರೆಯಾಗಿ ಬಿಜೆಪಿಯ ವಿರುದ್ಧದ ಒಂದು ಅಜೆಂಡಾ ಅಂತ ಹೇಳಬಹುದು. ಈ ಅಜೆಂಡಾವನ್ನ ಇಟ್ಕೊಂಡಿರೋದ್ರಿಂದಾಗಿ ಬಹಳಷ್ಟು ಜನ Dhruv Rathee ಭಾರತದವನೇ ಅಲ್ಲ ಅಂತ ಹೇಳ್ತಾರೆ. Dhruv Rathee ಹೇಳ್ಕೊಳ್ಳುವ ಪ್ರಕಾರ ಆತ ಹರಿಯಾಣದಲ್ಲಿ ಹುಟ್ಟುತ್ತಾನೆ. ಆತನ ತಾತ ಬಿ ಎಸ್ ಎಫ್ ನಲ್ಲಿ, ಅಂದ್ರೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಒಬ್ಬ ಸೈನಿಕನ ಮಗ, ಒಬ್ಬ ಸಾಮಾನ್ಯ, ಅಂದ್ರೆ ಸಾಮಾನ್ಯ ಏನಲ್ಲ, ಹೈಯರ್ ಮಿಡಲ್ ಕ್ಲಾಸ್ ನಲ್ಲಿ ಇದ್ದಂತಹವರು ಅವರು. ಜೊತೆಗೆ ಅವರಿಗೆ ಒಂದು ಮಗು ಹುಟ್ಟುತ್ತೆ. ಆ ಮಗುವೇ Dhruv Rathee. ಈ Dhruv Rathee ಬಾಲ್ಯದಲ್ಲಿರುವಾಗಲೇ ಸಾಕಷ್ಟು ಊರುಗಳನ್ನ ಅಡ್ಡಾಡ್ತಾರೆ. ಅಂದ್ರೆ ಅವರ ತಂದೆಗೆ ಅಲ್ಲಲ್ಲಿ ಟ್ರಾನ್ಸ್ಫರ್ ಆಗ್ತಾ ಇರುತ್ತಂತೆ, ಅಲ್ಲಲ್ಲಿಗೆ ಅವರು ಉತ್ತಮವಾದ ಕೆಲಸಗಳನ್ನ ಹುಡುಕೊಂಡು ಹೋಗ್ತಾ ಇರ್ತಾರೆ. ಹೀಗೆ ಹೋಗುವಂತ ಸಂದರ್ಭದಲ್ಲಿ ಭಾರತವನ್ನ ಬಿಟ್ಟು ಅವರು ಮಲೇಷಿಯಾಗೂ ಕೂಡ ಹೋಗ್ತಾರೆ. ಇಂಥ ಸಂದರ್ಭದಲ್ಲಿ Dhruv Rathee ಬಾಲ್ಯದಲ್ಲಿಯೇ ಭಾರತಕ್ಕೆ ಮಲೇಷಿಯಾಗೆ ಓಡಾಡ್ತಾ ಇರುವಂತ ಸಂದರ್ಭ. ಸೊ ಇಲ್ಲಿ ನಾವೊಂದು ಭೌಗೋಳಿಕವಾದಂತಹ ಒಂದು ವೈಚಿತ್ರವನ್ನ ಗಮನಿಸಬೇಕು. Dhruv Rathee ಹೇಳ್ಕೊಳ್ಳೋದೇನು ಅಂತಂದ್ರೆ, ನನ್ನ ತಾತ ಒಬ್ಬ ಸೈನಿಕರಾಗಿದ್ರು, ಜೊತೆಗೆ ನನ್ನ ಕುಟುಂಬದಲ್ಲಿ ಎರಡು ಮೂರು ಜನ ಇವತ್ತಿಗೂ ಸೇನೆಯಲ್ಲಿದ್ದಾರೆ ಅಂತ. ಅವರ ತಾತ ಒಂದು ವೇಳೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಏನಾದರೂ ಸೇನೆಯಲ್ಲಿ ಕೆಲಸ ಮಾಡ್ತಾ ಇದ್ರೆ ಆಗ ಅವರು ಭಾರತ ಮತ್ತು ಪಾಕಿಸ್ತಾನ ಎರಡೂ ದೇಶಗಳು ಒಟ್ಟಿಗೆ ಇರುತ್ತೆ. ಭಾರತ ಮತ್ತು ಪಾಕಿಸ್ತಾನದ ಬಾರ್ಡರ್ನಲ್ಲಿ ಹರಿಯಾಣ ಬರುತ್ತೆ. ಈ ಭಾರತ ಮತ್ತು ಪಾಕಿಸ್ತಾನದ ಬಾರ್ಡರ್ನಲ್ಲಿಯೇ ಈ Dhruv Rathee ಹುಟ್ಟಿರೋದಕ್ಕೆ ಬಹಳಷ್ಟು ಜನ ಈತನನ್ನ ಪಾಕಿಸ್ತಾನಿ ಅಂತ ಹೇಳ್ತಾರೆ. ಇನ್ನೂ ಒಂದಷ್ಟು ಜನ ಈತ ಭಾರತಕ್ಕೆ ಸೇರಿದವನು ಅಂತ ಹೇಳ್ತಾರೆ. ಆತ ತನ್ನನ್ನು ತಾನು ಇಂಡಿಯನ್ ಅಂತಾನೆ ಗುರುತಿಸ್ಕೊಳ್ತಾನೆ. ಆದ್ರೆ ಇಲ್ಲಿ ಇನ್ನೊಂದು ವಿಷಯವನ್ನು ನಾವು ಗಮನಿಸಬೇಕಾಗಿರೋದು, Dhruv Ratheeಯ ತಂದೆ ತಾಯಿ ಯಾರು, ಆತನ ಕುಟುಂಬಸ್ಥರು ಯಾರು, ಆತನ ತಾತ ಬಿ ಎಸ್ ಎಫ್ ನಲ್ಲಿದ್ದಂಥವರ ಹೆಸರೇನು ಅನ್ನೋದು ಇವತ್ತಿನವರೆಗೂ ಯಾರಿಗೂ ಕೂಡ ಸಿಕ್ಕಿಲ್ಲ. ಮತ್ತೆ ಆತ ಎಲ್ಲೂ ಕೂಡ ಅದನ್ನ ಡಿಸ್ಕ್ಲೋಸ್ ಮಾಡಿಲ್ಲ. ಎಲ್ಲಿ ಎಂಥ ಫೋಟೋಗಳಿದೆ ಅಂತಂದ್ರೆ ಕೇವಲ ನಾಲ್ಕು ಗೋಡೆ ಮಧ್ಯೆ ಇರುವಂಥದ್ದು, ಒಂದು ಮನೆ ಒಳಗಡೆ ಇರುವಂಥದ್ದು, ಅವ್ರ ಅಪ್ಪ ಅಮ್ಮ ಅವನು ಇರುವಂಥದ್ದು, ಈ ರೀತಿಯ ಫೋಟೋಗಳು ಅಷ್ಟೇ ಆತ ಎಲ್ಲ ಕಡೆನೂ ಪಬ್ಲಿಷ್ ಮಾಡಿರೋದ್ರಿಂದಾಗಿ ಖಂಡಿತವಾಗ್ಲೂ ಈತ ಭಾರತದವನ ಅಲ್ವಾ ಅನ್ನುವಂಥ ಅನುಮಾನ ಬಂದೇ ಬರುತ್ತೆ. ಇದಾದ್ಮೇಲೆ ಇನ್ನೊಂದಷ್ಟು ಅನುಮಾನಗಳು ಬರುತ್ತೆ. ಈತ ಓದ್ಲಿಕ್ಕೆ ಅಂತ ಜರ್ಮನ್ ದೇಶಕ್ಕೆ ಹೋದಂಥದ್ದು, ಭಾರತದಲ್ಲೇ ಹುಟ್ಟದೆ ಇಲ್ಲೇ ಬೆಳೆದೆ ಅಂತ ಹೇಳೋದು, ಜೊತೆಗೆ ಆ, ಇಲ್ಲಿಂದ ಜರ್ಮನಿಗೆ ಆತ ಹೋಗಿದ್ದು ಓದಲಿಕ್ಕೆ ಅಂತ. ಓದಕ್ಕೆ ಅಂತ ಹೋದ ಆತ ಅಲ್ಲಿಯೇ ಸೆಟ್ಲ್ ಆಗ್ತಾನೆ. ಆ ಸೆಟ್ಲ್ ಆದ ನಂತರದಲ್ಲಿ ಈತ ಇವತ್ತಿಗೆ ನಾನು ಇಂಡಿಯನ್ ಸಿಟಿಸನ್ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ, ಆತ ಇಂಡಿಯನ್ ಸಿಟಿಸನ್ ಕೂಡ ಅಲ್ಲ, ಆದ್ರೆ ಆತ ಜರ್ಮನ್ ಸಿಟಿಸನ್. ನನಗೆ ಪರಿಚಯ ಇರುವ ಬಹಳಷ್ಟು ಜನರು ಜರ್ಮನ್ಗೆ ಮತ್ತೆ ಯು ಎಸ್ಗೆ ಎಲ್ಲ ಹೋಗಿದ್ದಾರೆ, ಅಲ್ಲಿ ಎಜುಕೇಶನ್ಗೆ ಹೋದಂಥವ್ರು ಇದ್ದಾರೆ, ಎಜುಕೇಶನ್ ಮುಗಿಸಿ ಈಗ ಅಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರು ಇದ್ದಾರೆ. ಆದರೆ ಅವರೆಲ್ಲರೂ ಕೂಡ ಇವತ್ತಿಗೂ ಭಾರತದ ಸಿಟಿಸನ್, ಅಂದ್ರೆ ಭಾರತದ ಒಬ್ಬ ಪ್ರಜೆಯಾಗಿದ್ದಾರೆ. ಆದರೆ ತಾನು ಭಾರತದ ಪ್ರಜೆಯೇ ಅಲ್ಲದೆ ಇರುವಂತಹ Dhruv Rathee ಭಾರತದ ಸರ್ಕಾರದ ಬಗ್ಗೆ ಮಾತಾಡ್ತಾ ಇರೋದನ್ನ ಹಲವರು ಪ್ರಶ್ನೆ ಮಾಡೇ ಮಾಡ್ತಾರೆ, ಪ್ರಶ್ನೆ ಮಾಡಲಿಕ್ಕೆ ಅವರಿಗೆ ಹಕ್ಕಿದೆ. ಸೊ Dhruv Rathee ಅಲ್ಲಿ ಜರ್ಮನ್ಗೆ ಹೋದ ನಂತರ ಏನ್ ಮಾಡ್ತಾನೆ ಅಂದ್ರೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡ್ಲಿಕ್ಕೆ ಅಂತ ಜರ್ಮನ್ಗೆ ಹೋದಂತ ಮನುಷ್ಯ ಜರ್ಮನ್ನ ಬರ್ಲಿನ್ನಲ್ಲಿಯೇ ವಾಸ ಮಾಡ್ಲಿಕ್ಕೆ ಆರಂಭ ಮಾಡ್ತಾನೆ. ಯಾವಾಗ ಯೂಟ್ಯೂಬ್ನಿಂದ ಕೋಟಿ ಕೋಟಿ ಹಣ ಬರ್ಲಿಕ್ಕೆ ಆರಂಭ ಆಗುತ್ತೆ, ಆಗ ಆತ ಜರ್ಮನ್ನಲ್ಲಿಯೇ ಉಳ್ಕೊಳ್ತಾನೆ. ಒಂದು ವೇಳೆ ನಾವೆಲ್ಲರೂ ಅಂದ್ಕೊಂಡಿರುವ ರೀತಿ ಲೀಗಲ್ ಆಗಿ ದುಡಿದು ಲೀಗಲ್ ಆಗಿ ಟ್ಯಾಕ್ಸ್ ಕಟ್ಟಿ ಸರಿಯಾಗಿ ಬದುಕುವ ಮನುಷ್ಯರಾಗಿದ್ದಿದ್ರೆ ಯಾಕೆ ಭಾರತಕ್ಕೆ ಬರಬಾರ್ದಿತ್ತು ವಾಪಸ್ ಅಂತ ಬಹಳಷ್ಟು ಜನ ಆತನನ್ನ ಕೇಳ್ತಿದ್ದಾರೆ. ಅದು ಕೂಡ ವ್ಯಾಲಿಡ್ ಆಗಿರುವಂತಹ ಪ್ರಶ್ನೆ. Dhruv Rathee ಏನ್ ಹೇಳೋದು ಅಂತಂದ್ರೆ, ಜರ್ಮನ್ನಲ್ಲಿ ಕೂತು ನಾನು ಭಾರತದ ಬಗ್ಗೆ ವಿಡಿಯೋವನ್ನ ಮಾಡ್ತೇನೆ. ಆತನ ಮಾಸಿಕ ಆದಾಯ ನಿಮಗೆ ಒಂದು ತಿಂಗಳಿಗೆ ಆತ ಎಷ್ಟು ದುಡಿತಾನೆ ಅಂತ ಕೇಳಿದ್ರೆ ನೀವು ಗಾಬರಿ ಆಗ್ಬಿಡ್ತೀರಿ. ನಲವತ್ತೈದರಿಂದ ಐವತ್ತು ಲಕ್ಷ ರೂಪಾಯಿ ಪ್ರತಿ ತಿಂಗಳು ಆತನಿಗೆ ಆದಾಯ ಬರುತ್ತೆ. ಆದ್ರೆ ಒಂದು ರೂಪಾಯಿ ಟ್ಯಾಕ್ಸ್ ಅನ್ನು ಕೂಡ ಆತ ಅದರಲ್ಲಿ ಇಂಡಿಯಾಗೆ ಕಟ್ಟೋದಿಲ್ಲ. ಯಾಕೆಂದ್ರೆ ಆತ ಬದುಕಿರೋದು ಜರ್ಮನ್ನಲ್ಲಿ, ಯು ಎಸ್ ಡಾಲರ್ಸ್ನಲ್ಲಿ, ಅಮೆರಿಕನ್ ಡಾಲರ್ಸ್ನಲ್ಲಿ ಆತನಿಗೆ ಪೇಮೆಂಟ್ ಆಗುತ್ತೆ. ಅದನ್ನ ಆತ ಜರ್ಮನ್ ಸರ್ಕಾರಕ್ಕೆ ಅಲ್ಲಿ ಟ್ಯಾಕ್ಸ್ ಕಟ್ಟಿ ಆತ ಬಳಸ್ಕೊಳ್ತಾನೆ. ಇಲ್ಲಿ ಇನ್ನೂ ಬಹಳಷ್ಟು ಆತನ ಬಗ್ಗೆ ಇರುವಂತಹ ಕೆಲವೊಂದು ವಿವಾದಗಳೇನು ಅಂತ ಅಂದ್ರೆ, ಆತ ಭಾರತ ಸರ್ಕಾರದ ವಿರುದ್ಧವಾಗಿ ಭಾರತದಲ್ಲೊಂದು ಅವ್ಯವಸ್ಥೆ ಇದೆ, ಭಾರತದಲ್ಲಿ ಎಲ್ಲ ಅಯೋಮಯವಾಗಿದೆ, ಭಾರತದಲ್ಲಿ ಯಾವುದೂ ಸರಿ ಇಲ್ಲ ಅಂತ ತೋರಿಸ್ಲಿಕ್ಕೋಸ್ಕರವಾಗಿ ಆತನಿಗೆ ಪಾಕಿಸ್ತಾನದಿಂದ ಫಂಡ್ ಬರುತ್ತೆ, ಚೀನಾದಿಂದ ಅಂದ್ರೆ ಚೈನಾ ದೇಶದಿಂದನೂ ಕೂಡ ಫಂಡ್ ಬರುತ್ತೆ ಅಂತ ಹೇಳಲಾಗುತ್ತೆ. ಇದಕ್ಕೆ ಯಾವುದೇ ಅಧಿಕೃತವಾದಂತಹ ದಾಖಲೆಗಳಿಲ್ಲ. ಆದರೆ ಅದಕ್ಕೆ ಅದನ್ನ ಸಮರ್ಥಿಸೋರು ಏನ್ ಹೇಳ್ತಾರೆ ಅಂತ ಅಂದ್ರೆ, ಆತನಿಗೆ ಆ ರೀತಿ ಪಾಕಿಸ್ತಾನ ಮತ್ತೆ ಚೈನಾದಿಂದ ಯಾವುದೇ ಫಂಡ್ ಬರಲ್ಲ ಅನ್ನೋದಾದ್ರೆ, ಯೂಟ್ಯೂಬ್ ಹಣದಿಂದ ಬದುಕುವುದೇ ಆದ್ರೆ ಆತ ಭಾರತಕ್ಕೂ ಬಂದು ಯೂಟ್ಯೂಬ್ ವಿಡಿಯೋಸ್ ಅನ್ನ ಮಾಡಬಹುದು. ಆತ ಯಾಕೆ ಜರ್ಮನ್ನಲ್ಲೇ ಮಾಡ್ತಾ ಇದ್ದಾನೆ ಅಂದ್ರೆ, ಚೈನಾ ಪ್ರಾಡಕ್ಟ್ಗಳನ್ನೇ ಬ್ಯಾನ್ ಮಾಡಿದಂತಹ ಭಾರತ ಚೈನಾ ಮತ್ತು ಪಾಕಿಸ್ತಾನದಿಂದ ಯಾರಿಗೋ ಒಬ್ಬರಿಗೆ ಹಣ ಬರುತ್ತೆ ಅಂದ್ರೆ ಅದನ್ನ ಖಂಡಿತವಾಗ್ಲೂ ಸಹಿಸಿಕೊಳ್ಳೋದಿಲ್ಲ. ಆತನ ಬ್ಯಾಕ್ಗ್ರೌಂಡ್ ಏನು, ಆತ ಏನ್ ಮಾಡ್ತಾ ಇದ್ದಾನೆ ಮತ್ತೆ ಅಲ್ಲಿಂದ ಯಾಕೆ ಈತ ಹಣವನ್ನ ಪಡಿತಾ ಇದ್ದಾನೆ ಅಂತ ಚೆಕ್ ಮಾಡದೆ ಬಿಡೋದಿಲ್ಲ. ಈ ಕಾರಣಕ್ಕಾಗಿ ಆತ ಜರ್ಮನ್ನಲ್ಲಿ ಕೂತು ವಿಡಿಯೋ ಮಾಡ್ತಾ ಇದ್ದಾನೆ ಅನ್ನೋದು Dhruv ರಾಠಿಯನ್ನ ವಿರೋಧಿಸುವಂತಹವರು ಹೇಳುವಂತ ಮಾತು. ಇದನ್ನು ಕೂಡ ನಾವು ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಇದನ್ನ ಇದ ಅಲ್ಲ, ಆತದ್ದು ಜರ್ಮನಲ್ಲಿ ಯಾಕಿದ್ದಾನೆ ಅಂತ ಹೇಳೋದಕ್ಕೆ ಸರಿಯಾದಂತಹ ಒಂದು ಗಟ್ಟಿಯಾದ ವಾದ ಇಲ್ಲ. ಮತ್ತೆ ಆತ ಮದುವೆ ಆಗಿರೋದು ಯಾರನ್ನ ಅನ್ನೋದು ಬಹಳ ದೊಡ್ಡ ಒಂದು ವೈಚಿತ್ರನೂ ಕೂಡ ಹೌದು. ಯಾಕೆ ಅಂತ ಅಂದ್ರೆ ಆತ ಮದುವೆ ಆಗಿರೋದು ಜರ್ಮನ್ನ ಜೂಲಿ ಅನ್ನುವಂತಹ ಒಂದು ಹುಡುಗಿಯನ್ನ. ಈ ಜರ್ಮನ್ನ ಜೂಲಿ ಅನ್ನುವಂತಹ ಹುಡುಗಿ ಜರ್ಮನ್ ಮೂಲದವಳೇ ಅನ್ನೋದು Dhruv Rathee ಪ್ರೀತಿಸುವ ಆತನ ಫಾಲೋವರ್ಸ್ ಹೇಳುವಂತ ಮಾತು. ಆದರೆ ಇನ್ನೂ ಕೆಲವು ಫ್ಯಾಕ್ಟ್ ಚೆಕ್ ಮಾಡಿದಾಗ ಅಲ್ಲಿರುವಂಥದ್ದೇನು ಅಂತಂದ್ರೆ Dhruv Rathee ಮದುವೆ ಆಗಿರುವ ಜೂಲಿಯ ತಂದೆ, ಜೂಲಿಯನ್ನು ಜರ್ಮನ್ನಲ್ಲೇ ಹುಟ್ಟಿದವಳು, ಇದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ, ಜರ್ಮನ್ನಲ್ಲೇ ಬೆಳೆದವಳು. ಆದ್ರೆ ಜೂಲಿಯ ತಂದೆ ಪಾಕಿಸ್ತಾನದ ಮೂಲದವರು. ಸೊ Dhruv Rathee ಹುಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ, ಈ ಹುಡುಗಿ ಹುಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ. ಈ ಎರಡು ಘಟನೆಗಳ ಮಧ್ಯೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಜೂಲಿಯ ತಂದೆ ಪಾಕಿಸ್ತಾನದಿಂದ ಜರ್ಮನ್ಗೆ ಬರ್ತಾರೆ. ಹೀಗೆ ಜರ್ಮನ್ಗೆ ಬಂದಂತಹವರಿಗೆ ಹುಟ್ಟುವ ಮಗಳೇ ಜೂಲಿ. ಅವರಿಗೆ ಪಾಕಿಸ್ತಾನದ ಮೇಲೆ ಪ್ರೇಮ ಇದ್ದೇ ಇರುತ್ತೆ, ಯಾಕಂದ್ರೆ ಅಲ್ಲಿ ಹುಟ್ಟಿ ಬೆಳೆದಂಥವ್ರು. ಹೀಗಾಗಿ ತನ್ನ ಅಳಿಯನನ್ನ ಪಾಕಿಸ್ತಾನದ ಅಳಿಯನನ್ನಾಗಿ ಮಾಡಿಕೊಂಡು ಅಲ್ಲಿಂದ ಅವರಿಗೆ ಫೀಡ್ ಮಾಡಿಸ್ತಾ ಇದ್ದಾರೆ ಅನ್ನುವಂತಹ ಮಾತು ಕೂಡ ಇದೆ. ಇದಕ್ಕೆ ಇಂಬು ಕೊಡುವಂತೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ Dhruv Rathee ಒಂದು ವಿಡಿಯೋವನ್ನ ಮಾಡ್ತಾನೆ. ಆ ವಿಡಿಯೋ ಯಾವ್ದ್ರ ಬಗ್ಗೆ ಅಂದ್ರೆ ಯಾವುದೋ ಒಂದು ಪಾಕಿಸ್ತಾನದಲ್ಲಿ ಆದಂತಹ ಒಂದು ಕ್ರೈಸಿಸ್ ಬಗ್ಗೆ ಒಂದು ವಿಡಿಯೋ ಮಾಡ್ತಾನೆ. ಆ ಸಂದರ್ಭದಲ್ಲಿ ಭಾರತ ಸರ್ಕಾರ ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ವಿಡಿಯೋಗಳನ್ನ ಬ್ಯಾನ್ ಮಾಡುತ್ತೆ, ಈ ವಿಡಿಯೋಗಳನ್ನ ರಿಸ್ಟ್ರಿಕ್ಟ್ ಮಾಡುತ್ತೆ, ಭಾರತದಲ್ಲಿ ಇದನ್ನ ಪಬ್ಲಿಷ್ ಮಾಡ್ಲಿಕ್ಕೆ ಬಿಡೋದಿಲ್ಲ. ಯಾಕೆ ಅಂತ ಕೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ Dhruv Rathee ಮಾಡಿದಂತಹ ಆ ವಿಡಿಯೋದಲ್ಲಿ, ಪಾಕಿಸ್ತಾನದ ಕ್ರೈಸಿಸ್ ಬಗ್ಗೆ ಮಾಡಿದಂತಹ ವಿಡಿಯೋದಲ್ಲಿ ಆತ ಒಂದು ಮ್ಯಾಪ್ ಅನ್ನು ತೋರಿಸ್ತಾನೆ, ಇಂಡಿಯಾ ಮತ್ತು ಪಾಕಿಸ್ತಾನದ ಮ್ಯಾಪ್ ಅನ್ನು ತೋರಿಸ್ತಾನೆ. ಅದರಲ್ಲಿ ಭಾರತದಲ್ಲಿದ್ದಂತಹ ಕಾಶ್ಮೀರ್ ಅದು ಪಾಕಿಸ್ತಾನದ ಒಂದು ಭಾಗ ಅಂತ ತೋರಿಸ್ತಾನೆ. ಅಂದ್ರೆ ಭಾರತದಲ್ಲಿ ಇನ್ನೂ ಕೂಡ ಕೆಲವೊಂದು ಭಾಗ ಏನಿದೆಯಲ್ಲ, ಈಗ ನಮ್ಮ ತಲೆ ಅಂತ ನಾವೇನು ಕಾಶ್ಮೀರವನ್ನು ಅಂದ್ಕೊಳ್ತೀವಿ, ಇದು ಪಾಕಿಸ್ತಾನಕ್ಕೆ ಸೇರಿದ್ದು ಅಂತ ಹೇಳ್ತಾನೆ. ಜೊತೆಗೆ ಆ ಮ್ಯಾಪ್ನಲ್ಲಿ ಭಾರತದ ಕೆಲವೊಂದು ಭಾಗಗಳನ್ನ ಇವು ವಿವಾದಾತ್ಮಕವಾದದ್ದು, ಇನ್ನೂ ಕೂಡ ಯಾವುದೇ ದೇಶಕ್ಕೆ ಸೇರದೆ ಉಳಿದಿರುವಂಥದ್ದು ಎಂಬ ರೀತಿ ತೋರಿಸಲಾಗುತ್ತೆ. ಹೀಗಾಗಿ ಈತನ ಈ ಪಾಕಿಸ್ತಾನ ಪ್ರೇಮವನ್ನ ನೋಡಿ ಭಾರತ ಆ ಸಂದರ್ಭದಲ್ಲಿ ಆ ವಿಡಿಯೋವನ್ನ ಬ್ಯಾನ್ ಮಾಡುತ್ತೆ. ಮೊನ್ನೆ ಕನ್ನಡದ ಒಬ್ಬ ಯೂಟ್ಯೂಬರ್ ಒಬ್ರು ಮಾತನಾಡ್ತಾ ಹೇಳ್ತಾ ಇದ್ರು, ಈತ ಭಾರತದವರು ಯಾಕೆ ಅಂದ್ರೆ ಹಿಂದೂ ಸಂಸ್ಕೃತಿಯ ಪ್ರಕಾರ ಮದುವೆ ಆಗಿದ್ದಾರೆ ಅಂತ. ಆದ್ರೆ ಅವರಿಗೆ ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಬ್ರದರ್ ಅವರು ಹಿಂದೂ ಸಂಸ್ಕೃತಿಯ ಪ್ರಕಾರ ಮದುವೆ ಆದ್ರು ಅನ್ನೋದು ಆತನ ವ್ಲಾಗ್ ಮಾಡಲಿಕ್ಕೆ ಏನು ಕೋಟ್ಯಾಂತರ ಜನ ಭಾರತದವರು ಆತನ ವಿಡಿಯೋವನ್ನು ನೋಡ್ತಾರೆ, ಅವರಿಗೋಸ್ಕರವಾಗಿ ಅವರು ಹಿಂದೂ ಸಂಪ್ರದಾಯ ಪ್ರಕಾರ ಮದುವೆ ಆದರು. ಆದರೆ ಅವರು ಕ್ರಿಶ್ಚಿಯನ್ ಸಂಪ್ರದಾಯದ ಪ್ರಕಾರವೂ ಕೂಡ ಮದುವೆ ಆದರು ಅನ್ನೋದನ್ನು ನಾನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಅದಕ್ಕೆ ಬೇಕಾದಂತಹ ವಿಡಿಯೋ ಕೂಡ ಇದೆ, ಅದನ್ನು ನೀವು ನೋಡಬಹುದು. ಜೊತೆಗೆ ಆಕೆ ಹಿಂದೂ ಸಂಸ್ಕೃತಿಯ ಪ್ರಕಾರ ಮದುವೆಯಾಗಿ ಭಾರತೀಯ ಸಂಸ್ಕೃತಿಯನ್ನು ಫಾಲೋ ಮಾಡ್ತಾ ಇದ್ರೆ ಆಕೆಯ ಕೊರಳಿನಲ್ಲಿ ಅಟ್ಲೀಸ್ಟ್ ಒಂದು ತಾಳಿ ಇರಬೇಕಿತ್ತು, ಅದ್ಯಾವುದು ಕೂಡ ಇಲ್ಲ ಅನ್ನೋದನ್ನ ಕೂಡ ನಿಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಇದಿಷ್ಟು Dhruv Rathee ಬಗ್ಗೆ ಇರುವಂತಹ ಒಂದಷ್ಟು ಏನು ಇನ್ಫಾರ್ಮೇಶನ್. ಈ ಇನ್ಫಾರ್ಮೇಶನ್ನಲ್ಲಿ ಈ ಪಾಕಿಸ್ತಾನದ ಈ ನಂಟು ನಾನೇನು ಹೇಳಿದ್ನಲ್ಲ, ಹರಿಯಾಣ ಬಾರ್ಡರ್ನಲ್ಲಿ ಹುಟ್ಟಿರೋದು, ಜೊತೆಗೆ ಅವರು ಮಾವ ಪಾಕಿಸ್ತಾನದವರು, ಅದ್ರ ಜೊತೆಗೆ ಅವ್ರಿಗೆ ಪಾಕಿಸ್ತಾನದಿಂದ ಫಂಡ್ ಆಗ್ತಿದೆ ಅಂತ ಹೇಳ್ತಾ ಇರೋದು, ಇದೆಲ್ಲದನ್ನು ಸೇರಿಸಿ ಇದನ್ನೆಲ್ಲ ಮಾಡಿಸ್ತಾ ಇರೋದು, ಅಂದರೆ ಈ ಫಂಡ್ ಮಾಡ್ತಾ ಇರೋದು, ವಿಡಿಯೋ ಮಾಡಿಸ್ತಾ ಇರೋದು ದಾವೂದ್ ಇಬ್ರಾಹಿಂ ಅಂತ ಕೂಡ ಹೇಳಲಾಗುತ್ತೆ. ಅದಕ್ಕೆ ಯಾವುದೇ ಸಾಕ್ಷಿಯೂ ಕೂಡ ಇಲ್ಲ. ಜೊತೆಗೆ ಇದೆಲ್ಲದನ್ನು ಬಿಟ್ಟು ಬದಿಗಿಟ್ಟು ನೋಡಿದ್ರೆ ನಾವು Dhruv Rathee ಒಬ್ಬ ಅದ್ಭುತವಾದಂತಹ ಒಬ್ಬ ಸಂಶೋಧಕ, ರಿಸರ್ಚ್ ಮಾಡುವಲ್ಲಿ ನಂಬರ್ ಒನ್, ಅದನ್ನಂತೂ ಒಪ್ಕೊಳ್ಳೇಬೇಕು. ಜೊತೆಯಲ್ಲಿ Dhruv Rathee ಮಾಡುವಂತಹ ವಿಡಿಯೋಗಳಿದೆಯಲ್ಲ, ಆ ವಿಡಿಯೋಗಳ ರೀಚ್ ಇದೆಯಲ್ಲ, ಅದಂತೂ ತುಂಬಾನೇ ಸ್ಪೆಷಲ್. ಇಷ್ಟೊಂದು ದೊಡ್ಡ ರೀಚ್ ಸಿಗ್ಲಿಕ್ಕೆ ಒಬ್ಬ ಸಾಮಾನ್ಯ ಹುಡುಗನಿಂದ ಸಾಧ್ಯವೇ ಇಲ್ಲ ಅನ್ನೋದನ್ನು ನಾವು ಒಪ್ಕೊಳ್ಳೇಬೇಕು. Dhruv Rathee ಕೊಡ್ತಾ ಇರುವಂತಹ ಮೆಸೇಜ್ಗಳು ಸತ್ಯನ ಸುಳ್ಳ ಅನ್ನೋದನ್ನ ಇಂಡಿಯನ್ಸ್ ನಿರ್ಧಾರವನ್ನ ಮಾಡ್ತಾರೆ. ಲೋಕಸಭಾ ಚುನಾವಣೆಯಲ್ಲಿ ಆತ ಕೊಟ್ಟಂತ ಮೆಸೇಜಿಂದ, ಆತನ ವಿಡಿಯೋಗಳಿಂದ ಎಷ್ಟು ಮಟ್ಟಿಗೆ ಬದಲಾವಣೆ ಆಯ್ತು ಅನ್ನೋದು ಜನರಿಗೆ ಗೊತ್ತಿರುತ್ತೆ. Dhruv Ratheeಯ ಬಗ್ಗೆ ನನಗೆ ಗೊತ್ತಿರುವಷ್ಟು ಇನ್ಫಾರ್ಮೇಶನ್ ಅನ್ನು ನಾನು ಹೇಳಿದ್ದೀನಿ. ನಿಮಗೆ ಆತನ ಬಗ್ಗೆ ಏನನ್ಸುತ್ತೆ ಅನ್ನೋದನ್ನ ನಿಮ್ಮ ಅಭಿಪ್ರಾಯವನ್ನು ನೀವು ಕಮೆಂಟ್ ಮಾಡಿ ತಿಳಿಸಬಹುದು. ಯಾವುದೂ ಕೂಡ ಇದಮಿತ್ತಮ್ ಅಂತಿಲ್ಲ, ಅಂದರೆ ಇದು ಹಿಂಗೇ ಇದೆ ಅಂತ ಇಲ್ಲ. ಸೊ ಒಬ್ಬೊಬ್ಬರ ಅಭಿಪ್ರಾಯ, ಒಬ್ಬೊಬ್ಬರು ಒಂದೊಂದು ಆ್ಯಂಗಲಿಂದ ಅವರನ್ನು ನೋಡಬಹುದು. ಇದು ನನಗನ್ನಿಸಿದ್ದು, ನಿಮ್ಗನ್ನಿಸಿದ್ದೇನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.